ನಮಸ್ಕಾರ ರೀ ಎಲ್ಲ ನಮ್ಮ ಮುದ್ದು ವೀಕ್ಷಕರಿಗೆ. ಬರ್ರಿ ಇವತ್ತು ಉತ್ತರ ಕರ್ನಾಟಕ ಅಡ್ಗೆ ಮನೆಗೆ. ಇವತ್ತೇನು ಸ್ಪೆಷಲ್ ಅಂತಂದ್ರೆ ಕಡ್ಲಿ ಕಾಳಿಂದ ಹೊಸಾದೊಂದು ರೆಸಿಪಿ ಮಾಡತ್ತೇನೆ ನೋಡ್ರಿ. ಪಲ್ಯ ಎಲ್ಲ ಸಣ್ಣ ಸಣ್ಣ ಹುಡುಗಿರು ಇಷ್ಟವಾಗುವಂಗೆ. ದಿನ ಅಂಕು ಅದ ಕಡ್ಲಿ ಕಾಳು ತಿಂದು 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 ಬೇಜಾರು ಇದೊಂದು ಸುತ್ತ ಅದ ಹೊಸ ರೆಸಿಪಿ ನೋಡ್ರಿ, ಮಾಡ್ಕೊಂಡು ತಿನ್ರಿ. ಆಮ್ಯಾಗ ನೋಡ್ರಿ, ಅಲ್ಲೇ ಒಂದು ಬಟಾಟಿನ ಕುದಿಸಿಟ್ಕೊಂಡೇನಿ, ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡೇನಿ, ಏಲಕ್ಕಿ ಲವಂಗ ತೊಗೊಂಡೇನಿ, ಆಮೇಲೆ ಪಲಾವ್ ಎಲೆ ತೊಗೊಂಡೇನಿ ರೀ, ಮತ್ತು ಆಮ್ಯಾಗ ಪಲಾವಿನ ಹೂ ತೊಗೊಂಡೇನಿ, ಮತ್ತು ಆಮ್ಯಾಗ ಹಿಂಗೆ, ಆಮ್ಯಾಗ ಒಂದು ಎರಡು ಮೂರು ಟಮಾಟಿ ಹಣ್ಣು ಗ್ರೈಂಡರ್ ಒಳಗೆ ಹಾಕಿಟ್ಕೊಂಡೇನಿ, ಇಲ್ಲೊಂದು ಸ್ವಲ್ಪ ಸಾಂಬಾರು ಪುಡಿ, ಆಮ್ಯಾಗ ಚೋಲೆ ಮಸಾಲ ಪುಡಿ, ಮತ್ತು ಆಮ್ಯಾಗ ಚಾಟ್ ಮಸಾಲ ತೊಗೊಂಡೇನಿ. ಬರ್ರಿ ಹಿಂಗೆ ಮಾಡೋಣಂತ. ಈಗ ನೋಡ್ರಿ, ಈಗ ಅದು ಫಸ್ಟ್ ಅದೆಲ್ಲ ಗ್ರೈಂಡ್ರ್ ಮಾಡ್ಕೊಂಡೆ, ಅದೆಲ್ಲ ಚಲೋ ಹೊತ್ನಂಗೆ. ಆಮ್ಯಾಗ ಇವು ಇರ್ತಾವೆ ನೋಡ್ರಿ, ಏಲಕ್ಕಿ ಮತ್ತು ಆಮ್ಯಾಗ ಲವಂಗನ ಹಾಕ್ಕೊಂಡ್ರಿ ಚಲೋ ಹೊತ್ನಂಗೆ ಗ್ರೈಂಡ್ರ್ ಮಾಡ್ಕೊಂಡೆ. ಆಮ್ಯಾಗ ಈ ಸೈಡ್ ಒಂದು ಪಾತ್ರೆಗೆ ರುಚಿಗೆ ತಕ್ಕಷ್ಟು ಎಣ್ಣೆ ಮತ್ತು ಆಮ್ಯಾಗ ಸಾಸ್ವೆ ಜೀರಿಗೆನ ಆ್ಯಡ್ ಮಾಡ್ಕೊಂಡ್ರೆ ಅವು ಚಟಾಪಟ ಅನ್ನಕತ್ಕೊಳ್ಳಿ ಒಂದು ಸ್ವಲ್ಪ ಪಲಾವ್ ಎಲೆ ಹಾಕಿದೆ. ಆಮ್ಯಾಗ ಈರುಳ್ಳಿನ ಸುತ್ತದಕ್ಕೆ ಇದ್ರೊಳಗೆ ಆ್ಯಡ್ ಮಾಡ್ಕೊಂಡೆ ನೋಡ್ರಿ. ಆ್ಯಡ್ ಮಾಡ್ಕೊಂಡು ಇದೊಂದು ಸ್ವಲ್ಪ ಚಲೋ ಹೊತ್ನಂಗೆ ಬ್ರೌನಿಷ್ ಕಲರ್ ಬರ್ಬೇಕು ರೀ ಇದು ಈರುಳ್ಳಿ, ಅಂದ್ರೆ ಟೇಸ್ಟ್ ಬಾಯಿ ಒಳಗೆ ಭಾಳ ಚಲೋ ಆಗ್ತೈತೆ ರೀ. ಇದನ್ನು ಚಲೋ ಹೊತ್ನಂಗೆ ಫ್ರೈ ಮಾಡೋಂಬರ್ರಿ. ಇದೊಂದು ಸ್ವಲ್ಪ ಚಲೋ ಹೊತ್ನಂಗೆ ಫ್ರೈ ಆತ್ರಿ. ಆಗಲೇ ರುಬ್ಬಿ ಇಟ್ಕೊಂಡಿರುವಂಥ ಮಿಶ್ರಣನ ಇದಕ್ಕೆ ಆ್ಯಡ್ ಮಾಡ್ಕೊಂಡು ಒಂದು ನಿಮಿಷ ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡ್ರಿ. ಈಗ ನೋಡಿರಿ, ಈಗ ಒಂದು ಸ್ವಲ್ಪ ಸಾಂಬಾರು ಪುಡಿನ ಆ್ಯಡ್ ಮಾಡಿಕೊಂಡೆ. ಆಮ್ಯಾಗ ಚೋಲೆ ಮಸಾಲಾನು ಒಂದು ಸ್ವಲ್ಪ ಹಾಕ್ಕೊಂಡೆ, ಚಾಟ್ ಮಸಾಲಾನು ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊಂಡ್ರೆ, ಬಟ್ ಕ್ಲಿಪ್ಪಿಂಗ್ನಾಗ ಅದು ಬಂದಿಲ್ಲ. ಹಂಗೆ ಬರ್ರಿ, ಈಗ ನೆಕ್ಸ್ಟ್ ಏನು ಮಾಡೋಣ ಅಂತಂದ್ರೆ ಸ್ವಲ್ಪ ಅರ್ಶಿಣದ ಪುಡಿ ಆ್ಯಡ್ ಮಾಡ್ಕೊಳ್ಳೋಣ ಅಂತ. ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಖಾರ, ಆಮ್ಯಾಗ ಮಸಾಲ ಖಾರ ಉಪ್ಪು ರೀ ನಿಮ್ಗೆ ಎಷ್ಟು ಬೇಕು ನೋಡಿರಿ, ನಿಮ್ಮ ಟೇಸ್ಟಿನ ತಕ್ಕ ಅಷ್ಟಷ್ಟು ಆ್ಯಡ್ ಮಾಡ್ಕೊರಿ. ಹಿಂಗೆ ಮಾತ್ರ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು ನೋಡಿರಿ. ಆಮ್ಯಾಗ ಇದು ಕಡ್ಲೆ ಕಾಳನ್ನ ನಿನ್ನೆ ನೆನೆಸಿಟ್ಕೊಂಡಿದ್ದೆ ರೀ. ಆಮ್ಯಾಗ ಮುಂಜಾನೆ ಇದನ್ನು ಕುದಿಸ್ಕೊಂಡು ಇಟ್ಕೊಂಡಿದ್ದೆ. ಇದನ್ನ ಈಗ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣಂತ ನೋಡ್ರಿ. ಇದಕ್ಕೆ ಆ್ಯಡ್ ಮಾಡ್ಕೊಂಡ್ವಿ. ಒಂದು ನಿಮಿಷ ಅಷ್ಟೇ ಇದನ್ನು ಹಿಂಗೆ ಬಿಟ್ಟು ಆದ್ಮ್ಯಾಗೆ ಆಮ್ಯಾಗ ಕುದಿಸಿದಂಥ ಬಟಾಟಿ ಅದ್ರ ಮೇಲಿನ ಸಿಪ್ಪಿ ತೆಗೆದು ಇಟ್ಕೊಂಡಿದ್ದಾರೆ, ಅದನ್ನು ಸ್ಮ್ಯಾಶ್ ಮಾಡಿ ಚಲೋ ಹೊತ್ನಂಗೆ ಇದಕ್ಕೆ ಅದಕ್ಕೆ ಆ್ಯಡ್ ಮಾಡ್ಕೊಂಡೆ ನೋಡ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕೊಂಡ್ರಿ, ನೀರು ಹಾಕಿ ಆಮ್ಯಾಗ ಕೊತ್ತಂಬರಿನ ಸಣ್ಣಂಗೆ ಕಟ್ ಮಾಡಿ ಹಾಕೊಂಡ್ರಿ ಈಗ ನಮ್ದು ಭಾಜಿ ರೆಡಿ ಆಯ್ತು ನೋಡ್ರಿ. ನೀವು ನಿಮ್ಮ ಮನೇಲಿ ಮಾಡ್ಕೊರಿ, ತಿನ್ಕೊರಿ, ಭಾಳ ಟೇಸ್ಟ್ ಆಗ್ತೈತಿ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ ಲೈಕು, ಶೇರು, ಸಬ್ಸ್ಕ್ರೈಬು ಮಾಡಿರಿ. ಆಮ್ಯಾಗ ಬೆಲ್ ಐಕಾನ್ ಮ್ಯಾಗ ಕ್ಲಿಕ್ ಮಾಡಿರಿ. ಬಾಯ್ ಬಾಯ್.